ಹಿಮಾಕುಂದ ಭೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವೃಷಭ ರಾಶಿ ವೃಷಭ ಲಗ್ನ ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಇವೆರಡಕ್ಕೂ ಅಧಿಪತಿಯಾಗಿರ್ತಕ್ಕಂಥದ್ದು ಶುಕ್ರ. ಬಹಳ ಮುಖ್ಯವಾಗಿ ಇವರ ಒಂದು ಯಶಸ್ಸಿಗೋಸ್ಕರ ಶುಕ್ರನ ಬಲ ಬಹಳ ಮುಖ್ಯ. ಶುಕ್ರ ಬಲವಾಗಿದ್ದಾಗ ಇವರಿಗೆ ಒಂದು ರೀತಿಯಾಗಿ ರಾಜಯೋಗ, ತಮ್ಮ ಕಾರ್ಯಗಳು, ಹಾಗೆ ವಿಶೇಷವಾಗಿರ್ತಕ್ಕಂಥ ಸೌಂದರ್ಯ, ಮದುವೆ ಜೀವನ, ಹಾಗೆ ಕೆಲಸದ ಜೀವನ, ಇವೆಲ್ಲವೂ ಕೂಡ ಶುಕ್ರನಿಂದ ಪ್ರಬಲವಾಗಿ ಸಿಗುತ್ತೆ. ಎಕ್ಸ್ಪೆಷಲಿ ನಾನು ಬೇರೆ ಬೇರೆ ರಾಶಿ ನಕ್ಷತ್ರದವ್ರಿಗೆ, ಅಂದರೆ ಬೇರೆಯವರ ರಾಶಿಯವರಿಗೆ ಶುಕ್ರನ ಬಲ ಬೇಕೇ ಬೇಕಾಗುತ್ತೆ. ಎಕ್ಸ್ಪೆಷಲಿ ನಮಗೆ ಲಗ್ನಾಧಿಪತಿ ಅಂತ ನೋಡ್ತೀವಿ. ಈ ಲಗ್ನಾಧಿಪತಿ ಪ್ರಬಲತೆ ಬಹಳ ಮುಖ್ಯ. ಯಾಕೆಂದರೆ ನಮ್ಮ ಲಗ್ನಾಧಿಪತಿಯನ್ನು ನೋಡಿಕೊಂಡು ನಾವು ಯಾವ ಕೆಲಸಗಳಲ್ಲಿರ್ಬೋದು ಅಥವಾ ಯಾವ ಒಂದು ಕ್ಷೇತ್ರ ಫಲದಲ್ಲಿ ಅವನಿಗೆ ಅಭಿರುಚಿ ಬರ್ತದೆ, ಇವೆಲ್ಲವನ್ನು ನೋಡ್ತೀವಿ. Of course is more important ಲಗ್ನಾಧಿಪತಿ. ರಾಶಿ ಅಧಿಪತಿ, ರಾಶಿ ಗೊತ್ತಿದ್ರೆ ರಾಶಿ ಅಧಿಪತಿನೂ ಕೂಡ ಅಂದರೆ ಅರ್ಥ ಆಯ್ತು ನಿಮಗೆ, ರಾಶಿ ಲಗ್ನ ಎರಡು ಒಂದೇ, ಕನ್ಫ್ಯೂಸ್ ಮಾಡ್ತೀನಿ ಅನ್ಕೋಬೇಡಿ. ವೃಶ್ಚಿಕ್ ಮೇಷರಾಶಿ ಅಂದರೆ ವೃಷಭ ರಾಶಿ ವೃಷಭ ಲಗ್ನ, ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಅಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ. ಈ ಶುಕ್ರನ ಶುಭತ್ವವನ್ನು ತಗೊಳ್ಬೇಕು. ಯಾವುದೇ ರಾಶಿ ಅಧಿಪತಿಯ ಶುಭತ್ವ ಚೆನ್ನಾಗಿತ್ತು ಅಂದರೆ ಅವನಿಗೆ ಪ್ರಬಲವಾಗಿರ್ತಕ್ಕಂಥ ರಾಜಯೋಗ ಇರ್ತದೆ. ಅರ್ಥಾತ್ ಶುಕ್ರ ನಿಮ್ಮ ಲಗ್ನದಿಂದ ಶುಭ ಸ್ಥಾನಗಳಲ್ಲಿ, ಕೇಂದ್ರ ಸ್ಥಾನಗಳಲ್ಲಿ ಬಿದ್ದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಶುಭ ನಕ್ಷತ್ರಗಳಲ್ಲಿ ಶುಭರಾಶಿಗಳಲ್ಲಿದ್ದಾಗ ಶುಕ್ರನ ಬಲ ಜಾಸ್ತಿ ಆಗ್ತದೆ. ಅಫ್ಕೋರ್ಸ್ ನಮ್ಮ ನೋಡಿ ಭಾಳ ಮುಖ್ಯ, ನಮ್ಮ ಮನೆ ಅಂತ ನಾವು ಯಾವಾಗ ಹೇಳ್ತೀವೋ, ಬೇರೆಯವ್ರ ಮನೆಗೆ ಹೋದರೆ ಅಷ್ಟು ನಮಗೆ ಸುಖ ಶಾಂತಿ, ನಮ್ಮ ಒಂದು ವೈಭವೀಕರಣ ಇರುತ್ತೆ. ಹಾಗಾಗಿ ಶುಕ್ರನ ಒಂದು ಬಲವಿದ್ದಾಗ, ಅಂದರೆ ನಮ್ಮ ರಾಶಿಯ ಅಧಿಪತಿಯ ಬಲವಿದ್ದಾಗ ನಾವು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಮಾಡಿದ್ದೀವಿ. ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದರೂ ಕೂಡ ಒಂದು ಛಾಪಿದ್ದಕ್ಕಂತಕ್ಕಂಥದ್ದು ಇರ್ತದೆ. ಹಾಗಾಗಿ ನಮಗೆ ಶುಕ್ರ ಜಾತಕದಲ್ಲಿ ಪ್ರಬಲವಾಗಬೇಕು ಅಂತಕ್ಕಂಥವ್ರು, ನಾನು ಅಫ್ಕೋರ್ಸ್ ಬೇರೆ ರಾಶಿ ಲಗ್ನದವ್ರ ಬಗ್ಗೆ ಮಾತಾಡ್ತಿಲ್ಲ, ಕೇವಲ ವೃಷಭ ರಾಶಿ ವೃಷಭ ಲಗ್ನ, ತುಲಾ ರಾಶಿ ತುಲಾ ಲಗ್ನ, ಇವೆರಡೂ ಕೂಡ ಶುಕ್ರನನ್ನು ಪ್ರಬಲ ಹೇಗೆ ಮಾಡ್ಕೋಬೇಕು, ನಿಮ್ಮ ಜಾತಕದಲ್ಲಿ ಶುಭತ್ವವನ್ನು ಹೇಗೆ ಪಟ್ಕೋಬೇಕು, ಅಶುಭವನ್ನು ಹೇಗೆ ದೂರ ಮಾಡಬೇಕು. ಶುಕ್ರನ ಅಶುಭ, ಶುಕ್ರ ನೋಡಿ ಮದುವೆ ಕಾರಕ, ಸೌಂದರ್ಯಕಾರಕ. ಬೇಗ ಮದುವೆ ಆಗಬೇಕು ಅಂದರೆ ಶುಕ್ರನ ಬಲ ಬೇಕು, ಸೌಂದರ್ಯ ಚೆನ್ನಾಗಿರಬೇಕು, ಕಂಠ ಚೆನ್ನಾಗಿರಬೇಕು, ನಾಲೆಡ್ಜ್ ಇರಬೇಕು, ಗುಡ್ ಲುಕಿಂಗ್ ಇರಬೇಕು, ಸೊಫಿಸ್ಟಿಕೇಟೆಡ್ ಮಾತುಗಳು ಆಡಬೇಕು. ಇವೆಲ್ಲ ಶುಕ್ರನ ಪ್ರಬಲತೆ. ಎಂಜಾಯ್ಮೆಂಟ್ ಬೇಕು. The most thing is enjoyment. Luxury life ಬೇಕು, ಲಕ್ಸುರಿ ಕಾರ್ ಬೇಕು, ಲಕ್ಸುರಿ ಹಾಸಿಗೆ ಬೇಕು, ದಾಂಪತ್ಯದಲ್ಲಿ ಚೆನ್ನಾಗಿರಬೇಕು. ಶುಕ್ರನ ಬಲ ಬೇಕೇ ಬೇಕಾಗುತ್ತೆ. ಈ ರಾಶಿ ಅವ್ರಿಗೆ ವೃಷಭ ರಾಶಿ ವೃಷಭ ಲಗ್ನ, ತುಲಾರಾಶಿ ತುಲಾ ಲಗ್ನಕ್ಕೆ ಅಭಿವೃದ್ಧಿ ಒಂದೇ ಶುಕ್ರನಾಗಿರೋದ್ರಿಂದ ನೀವು ಶುಭತ್ವವನ್ನು ಪಡಿಬೇಕು ಅಂದರೆ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಶುಕ್ರನ ಶುಭತ್ವ ಅಶುಭತ್ವ ಎರಡೂ ಕೂಡ ನಿಮಗೆ ಹೇಳ್ತಾ ಇದ್ದೇನೆ. ಶುಕ್ರ ಪ್ರಬಲವಾಗಬೇಕು ಇವೆರಡು ರಾಶಿಗಳಿಗೆ. ನಾನು ಮುಟ್ಟಿದೆಲ್ಲ ಬಂಗಾರವಾಗಬೇಕು, ಅಭಿವೃದ್ಧಿ ಆಗಬೇಕು ಅಂದರೆ ಕೇವಲ ಈ ಸರಳವಾಗಿರ್ತಕ್ಕಂಥ ಶುಕ್ರನ ಉಪಯೋಗವನ್ನು ಮಾಡಿಕೊಳ್ಳಿ. ಇದು ಶುಭ ವೃದ್ಧಿಯನ್ನು ಕೊಡ್ತಕ್ಕಂಥಿರುತ್ತೆ. ನಿಮ್ಮ ಜಾತಕದ ಪ್ರಕಾರ ಶುಕ್ರ ಶುಭ ಸ್ಥಾನಗಳಲ್ಲಿದ್ದಾಗ, ಶುಭ ಸ್ಥಾನಗಳಲ್ಲಿದೆ ಅಂದರೆ ನೀವು ಇನ್ನಷ್ಟು ಶುಭ ಫಲಗಳಿಗೋಸ್ಕರ ವಜ್ರವನ್ನು ಧಾರಣೆಯನ್ನು ಮಾಡ್ಕೋಬೋದು. ಬಲಗೈ ಮಧ್ಯದ ಬೆರಳಿಗೆ ಉಂಗುರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ ಬೆಳ್ಳಿಯಿಂದ. ಅಥವಾ ನಮಗೆ ಅಷ್ಟು ಶಕ್ತರಿಲ್ಲ ಗುರುಗಳೇ ಅಂತಕ್ಕಂಥವ್ರು ಅಮೇರಿಕನ್ ಡೈಮಂಡ್ ಅಂದರು ಧಾರಣೆಯನ್ನು ಮಾಡ್ಕೋಬೋದು. ಶುಭ ವಸ್ತ್ರಗಳನ್ನು ಧಾರಣೆ ಅಂದರೆ ಬಿಳಿ ವಸ್ತ್ರಗಳನ್ನು ಧಾರಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಕೆನೆಯ ಬಣ್ಣ ಅಂತ ಕೂಡ ಕರೆದ್ವಿ. ಆ ವಸ್ತ್ರಗಳನ್ನು ಧಾರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗುತ್ತೆ. ಶುಭತ್ವ ವೃದ್ಧಿಗೋಸ್ಕರ ನೋಡಿ ಒಳ್ಳೊಳ್ಳೆ ಸುಗಂಧ ದ್ರವ್ಯವನ್ನು ನೀವು ಧಾರಣೆ ಅಂದರೆ ಸಿಂಪಡಣೆ ಮಾಡ್ಕೊಳ್ಳಿ. ಅಂದರೆ ಸೊಫಿಸ್ಟಿಕೇಟೆಡ್ ಲುಕಿಂಗ್ ಕಾಣಬೇಕು, ಇಂಪಾರ್ಟೆಂಟ್. ಶುಕ್ರನ ಅಭಿವೃದ್ಧಿ ಆಗಬೇಕು ಅಂದರೆ ಗ್ಲೋಯಿಂಗ್ ಗುಡ್, ತುಂಬ ಚೆನ್ನಾಗಿ ಕಾಣಬೇಕು. ಆದಷ್ಟು ಸೊಫಿಸ್ಟಿಕೇಟೆಡ್ ಆಗಿರೋಗೆ ನೋಡ್ಕೋಬೇಕಾಗುತ್ತೆ. ಆದಷ್ಟು ಕೂಡ ನಿಮ್ಮ ಮನೆಯ ದೇವರ ಮೂರ್ತಿಯನ್ನು ಬೆಳ್ಳಿಯಿಂದ ಮಾಡಿಸಿ ಅದನ್ನು ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. This is most important. Shukra ವೃದ್ಧಿ ಆಗ್ತಾ ಬರ್ತದೆ. ಹಾಗೆ ಸಾಧ್ಯವಾದಷ್ಟು ನೋಡು, ಶುಕ್ರ ನಕ್ಷತ್ರಗಳು ಭರಣಿ ನಕ್ಷತ್ರ, ಪುಬ್ಬ ನಕ್ಷತ್ರ, ಹಾಗೆ ಪೂರ್ವಾಷಾಢ ನಕ್ಷತ್ರ, ಈ ನಕ್ಷತ್ರಗಳಲ್ಲಿ ಬೆಳ್ಳಿಯ ವಸ್ತುಗಳನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಬೆಳ್ಳಿ ವಸ್ತುಗಳ ಧಾರ ಮಾಡಿದಷ್ಟು ಕೂಡ ಶುಕ್ರನ ಪ್ರಬಲತೆ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಸಾಧ್ಯವಾದರೆ ನಿಮಗೆ ಅನುಕೂಲವಿದ್ದು ಜಾಗವಿದ್ದು, ನಾವು ರೈತರಾಗಿದ್ದೀವಿ ಗುರುಗಳೇ ಎಂದಾರು, ನಮಗೆ ಜಾಗವಿದೆ ಅಂತಕ್ಕಂಥವ್ರು ಬಿಳಿ ವರ್ಣದ ಹಸುವನ್ನು ಸಾಕಣೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಬ್ಯೂಟಿಫುಲ್ ಆಕ್ಟಿವೇಟ್ ಆಗ್ಬಿಡುತ್ತೆ.
ಬಹಳ ಮುಖ್ಯ, ಶುಕ್ರವಾರ ಅಥವಾ ಶುಕ್ರ ನಕ್ಷತ್ರದಲ್ಲಿ ಹಾಲಿನಿಂದ ನಿಮ್ಮ ಗುಪ್ತಾಂಗವನ್ನು ತೊಳ್ಕೋಬೇಕಾಗ್ತದೆ. ಶುಕ್ರ ಆಕ್ಟಿವೇಟ್ ಆಗಿಬಿಡುತ್ತೆ. ನಿಮ್ಗೆ ಕೇಳೋಕ್ಕೆ ಒಂದು ಸ್ವಲ್ಪ ಅಸಹ್ಯವಾಗ ಅಥವಾ ಮತ್ತೊಂದು ಆಗಬಹುದು, but of course is works. Maximum ಈ ಕೆಲಸವನ್ನು ಮಾಡ್ಕೊಳ್ಳಿ. ಭಾಳ ಮುಖ್ಯ, ಶುಕ್ರನ ವೃದ್ಧಿಗೋಸ್ಕರ ಒಂದು ಬೆಳ್ಳಿಯ ಪಾತ್ರೆ, ಶ್ವೇತ ಚಂದನವನ್ನು ಹಾಕ್ಕೊಳ್ಳಿ. ಅಂದರೆ ಶ್ವೇತ ಚಂದನ ಅಂದರೆ ಗಂಧದ, ಬಿಳಿ ಗಂಧದ ಚಕ್ಕೆ ಅಥವಾ ಇದಾದರೂ ಪುಡಿ ಆದರೂ ಹಾಕ್ಕೊಳ್ಳಿ. ಒಂದು ಬಿಳಿಯ ಶಿಲೆ, ಟೈಲ್ಸ್ ಆದರೂ ಆಗ್ಬೋದು, ಬಿಳಿಯ ಶಿಲೆಯನ್ನು ಅದರ ಮೇಲೆ ಇಟ್ಟು ಈ ವಸ್ತುಗಳನ್ನು ಇಟ್ಟು ಶುಕ್ರವಾರ ಅಥವಾ ಶುಕ್ರ ನಕ್ಷತ್ರದಲ್ಲಿ ನೀವೇನು ಮಾಡಬೇಕು ಅಂದರೆ ನಿಮ್ಮ ಶಯನ ಕೋಣೆಯಲ್ಲಿ ಇಟ್ಕೋಬೇಕಾಗುತ್ತೆ. ಇದನ್ನು ನೀವು ಮಾಡ್ತಕ್ಕಂಥ ಮಲಗ್ತಕ್ಕಂಥ ಕೋಣೆಯಲ್ಲಿ ಇದನ್ನು ಇಟ್ಕೊಳ್ಳಿ. ಬೆಳ್ಳಿಯ ಚೂರಾದರೂ ಪಾತ್ರೆ ಆದರೂ ಆಯಿತು, ಅಥವಾ ಪಾತ್ರೆ ಇಲ್ಲ ಗುರುಗಳೇ ನಮ್ಮಲ್ಲಿ ಚಿಕ್ಕದು ಅಂದರೆ ಅಟ್ಲೀಸ್ಟ್ ಬಿಳಿಯ ವಸ್ತ್ರವನ್ನು ಇಟ್ಕೊಳ್ಳಿ. ಇಲ್ಲವೇ ಇಲ್ಲ ಅಂತಕ್ಕಂಥವ್ರು ರೇಷ್ಮೆ ವಸ್ತ್ರವನ್ನಾದರೂ ಇಟ್ಕೊಳ್ತಕ್ಕಂಥದ್ದು. ರೇಷ್ಮೆ ವಸ್ತ್ರದಲ್ಲಿ ಬೆಳ್ಳಿ ಇದಿಲ್ಲ ಗುರುಗಳೇ ನಮ್ಮ ಮನೆಯಲ್ಲಿ, ಇದನ್ನು ಮಾಡಿ ನೋಡಿ. ಇನ್ನೊಂದು 27 ಚೆರಿಯ ಹಣ್ಣುಗಳು, ಹಾಗೆ ಶ್ವೇತ ಪುಷ್ಪ, ಬಿಳಿಯ ಪುಷ್ಪ, ಬಿಳಿಯ ಕಲ್ಲು ಸಕ್ಕರೆ, ಒಂದು ಕಸ್ತೂರಿ ಅಬ್ರಕ ಅಂತ ಕರೆದು ಅದರ ಅಂಗಡಿಯಲ್ಲಿ ಸಿಗುತ್ತೆ, ತಗೊಳ್ಳಿ. ಇವೆಲ್ಲವನ್ನ ಒಂದು ಬಿಳಿಯ ಅಂದರೆ ಅಥವಾ ಕೆನೆಯ ಬಣ್ಣದ ವಸ್ತ್ರದಲ್ಲಿ ಅಥವಾ ರೇಷ್ಮೆ ವಸ್ತ್ರದಲ್ಲಿ ಸುತ್ತಿ ಶುಕ್ರವಾರದಂದು ಶುಕ್ರನ ನಕ್ಷತ್ರದಲ್ಲಿ ನಿಮ್ಮ ಮನೆಯ ಗೋಡೆಗೆ ಅದನ್ನು ತೂಗಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಎಕ್ಸ್ಪೆಷಲಿ ಇದು ಪ್ಲೇಸ್ ನಿಮಗೆ ನೋಡಿ, ಪೂರ್ವ ಹಾಗೂ ಸೌತ್ ಅಂದರೆ ಆಗ್ನೇಯ ಸ್ಥಾನದಲ್ಲಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನಷ್ಟು ಬ್ಯೂಟಿಫುಲ್ಲಾಗಿ ವರ್ಕ್ ಆಗ್ತಕ್ಕಂಥದ್ದು ಇರ್ತದೆ ಇದು. ಹಾಗೆ 27 ಶುಕ್ರವಾರಗಳ ಕಾಲ ಶ್ವೇತ ಚಂದನದಿಂದ ತಿಲಕವನ್ನು ಇಟ್ಕೊಳ್ಳಿ. ಶುಕ್ರ ಆಕ್ಟಿವೇಟ್ ಆಗ್ತಾ ಬರ್ತದೆ. ಪರ್ಫ್ಯೂಮ್ಸ್ ಕಾರಕ ಶುಕ್ರ ನಿಮ್ಗೆ ಎಷ್ಟು ಸೊಫಿಸ್ಟಿಕೇಟೆಡ್ ಆಗಿ ಕಾಣುತ್ತೋ ಅಷ್ಟು ಕೂಡ ಬ್ಯೂಟಿಫುಲ್ ಆಗಿರ್ತದೆ. ಅದರಲ್ಲೂ ವಿಶೇಷವಾಗಿ ನಾವು ಮಹಿಳೆಯರಾಗಿದ್ದಲ್ಲಿ ಶುಕ್ರವಾರಗಳದ್ದು ಅಥವಾ ಶುಕ್ರ ನಕ್ಷತ್ರದಲ್ಲಿ ಅನಾಮಿಕ ಬೆರಳಿಗೆ ಬೆಳ್ಳಿಯ ಕಾಲುಂಗುರವನ್ನು ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ದಾಂಪತ್ಯದಲ್ಲಿ ವೃದ್ಧಿ ಸಿಗ್ತಕ್ಕಂಥದ್ದು ಇರ್ತದೆ. ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಸಾಧ್ಯವಾದಷ್ಟು ಕೂಡ ನೋಡಿ, ನೀವು ಒಂದು ಬೆಳ್ಳಿಯ ಒಂದು ತಗಡಿನ ಮೇಲೆ ಶುಕ್ರನ ಒಂದು ಯಂತ್ರವನ್ನು ರಚನೆಯನ್ನು ಮಾಡಿ ಅದನ್ನು ರೇಷ್ಮೆ ವಸ್ತ್ರದಲ್ಲಿ ಸುತ್ತಿ ಶುಕ್ರವಾರದ ದಿನ ಶುಕ್ರ ನಕ್ಷತ್ರದಲ್ಲಿ ಅದನ್ನು ನಿಮ್ಮ ಬಳಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇನ್ನಷ್ಟು ಶುಕ್ರನ ಫಲಗಳು ಜಾಸ್ತಿ ಆಗ್ತಕ್ಕಂಥದ್ದು ಬರುತ್ತೆ. ಸಾಧ್ಯವಾದಷ್ಟು ಇನ್ನೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ರೆಮಿಡೀಸು, ನಿಮ್ಮ ಒಳ ಉಡುಪುಗಳು ಶುಕ್ರನ ವೃದ್ಧಿಗೋಸ್ಕರ ಬಿಳಿಯ ವಸ್ತ್ರಗಳನ್ನು, ಅಂದರೆ ಬಿಳಿಯ ಬಣ್ಣಗಳನ್ನು ಅಥವಾ ಕೆನೆಯ ಬಣ್ಣಗಳನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. 100% ಶುಕ್ರ ಆಕ್ಟಿವೇಟ್ ಆಗಿಬಿಡ್ತದೆ. ಇವೆರಡು ರಾಶಿ ನಕ್ಷತ್ರ, ಎರಡು ರಾಶಿಯವರಿಗೆ, ಯಾವುದು ವೃಷಭ ರಾಶಿ ಹಾಗೆ ತುಲಾ ರಾಶಿಯವರು, ಶುಕ್ರನ ವೃದ್ಧಿ ಆಗ್ತಾ ಬರ್ತದೆ ಇವ್ರಿಗೆ. ಸಿಂಪಲ್ ಆಗಿರ್ತಕ್ಕಂಥ ರೆಮಿಡೀಸ್ ಕೊಡ್ತಾ ಇದ್ದೀನಿ. ಹಾಗೆ ಶುಕ್ರವಾರದಂದು ಶುಕ್ರನ ನಕ್ಷತ್ರದಲ್ಲಿ ಇದನ್ನು ಪ್ರಾರಂಭವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ 27 ದಿನಗಳವರೆಗೆ ನಿಮ್ಮ ಇಷ್ಟದೇವತೆಗೆ ಶ್ವೇತ ಚಂದನ ಹಾಗೂ ಪರಿಮಳ ದ್ರವ್ಯಯುಕ್ತವಾಗಿರ್ತಕ್ಕಂಥ ತಿಲಕವನ್ನು ಇಡಬೇಕಾಗ್ತದೆ. 27 ದಿನಗಳವರೆಗೂ ಕೂಡ ಶುಕ್ರವಾರದಿಂದ ಪ್ರಾರಂಭವನ್ನು ಮಾಡಿ ಅಥವಾ ಶುಕ್ರ ನಕ್ಷತ್ರದಿಂದ ಆದರೂ ಪ್ರಾರಂಭವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಶುಕ್ರವಾರ ಶುಕ್ರ ನಕ್ಷತ್ರದಲ್ಲಿ ಸ್ತ್ರೀಯರಿಗೆ ಶ್ವೇತವರ್ಣದ ಪುಷ್ಪಗಳನ್ನು, ಅಂದರೆ ನೀವು ಮಲ್ಲಿಗೆ ಹೂವು ಆ ಥರದ್ದೆಲ್ಲ ಮುಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇದು ಮೋಸ್ಟ್ ಪ್ರಾಬಬಲಿ ನಿಮ್ಮ ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದಿರುತ್ತೆ, ದಾಂಪತ್ಯದಲ್ಲಿ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಶುಕ್ರವಾರ ಅಥವಾ ಶುಕ್ರ ನಕ್ಷತ್ರದಲ್ಲಿ ನೀವು ಖಂಡಿತವಾಗಿ ನೀವು ಏನಾದರೂ ಗಂಡ ಹೆಂಡತಿ ಕೂಡ್ಕೊಳ್ತಿದ್ದೀರಿ ಅಂದಾಗ ಸಾಧ್ಯವಾದಷ್ಟು ರಾಶಿಯವರಾಗಿದ್ದರೆ ಕೆನೆ ಅಥವಾ ಬಿಳಿ ಆಗಿರ್ತಕ್ಕಂಥ ಬೆಡ್ಶೀಟನ್ನು ಉಪಯೋಗಿಸಿ. ಖಂಡಿತವಾಗಿ ನಿಮಗೆ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಈ ರಾವಣ ಸಂಹಿತೆಯಲ್ಲಿ ಬರೆದಿರ್ತಕ್ಕಂಥದ್ದಿದೆ. ಈ ಥರದ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಯೂಶಲಿ ಗುಡ್ ಆಗ್ತಾ ಬರ್ತದೆ. ಹಾಗೆ ಅಶುಭತ್ವವಿದೆ ಗುರುಗಳೇ ಅಂತಕ್ಕಂಥವ್ರು, ಶುಕ್ರ ಸರಿ ಇಲ್ಲ, ಜಾಗ ಒಳ್ಳೆ ಜಾಗದಲ್ಲಿ ಕೂತಿಲ್ಲ, ಕ್ರೂರಗ್ರಹಗಳ ಸಂಯೋಗವಿದೆ, ನೀಚ ಸ್ಥಾನದಲ್ಲಿದ್ದಾನೆ, ಅಶುಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಜಾತಕಗಳನ್ನು ನೋಡ್ಕೋಬೇಕು. ಶುಕ್ರ ಒಳ್ಳೆ ಸ್ಥಾನದಲ್ಲಿಲ್ಲ ಅಂತಕ್ಕಂಥವರೆಲ್ಲ ಶುಕ್ರನ ಒಂದು ಯಂತ್ರವನ್ನು ಧಾರಣೆಯನ್ನು ಮಾಡ್ಕೋಬೇಕು. ಶುಕ್ರನ ಮಂತ್ರವನ್ನು ಪಠಿಸ್ತಾ ಶುಕ್ರವಾರದ ದಿನ ಶುಕ್ರನ ಯಂತ್ರವನ್ನು ಧಾರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೋಬೇಕು. ಆದಷ್ಟು ಕೂಡ ಶುಕ್ರ ನಿಮಗೆ ನೀಚ ಸ್ಥಾನದಲ್ಲೋ ಅಶುಭಗ್ರಹಗಳ ಸಂಯೋಗವಿದ್ದಾಗ ಸಾಧ್ಯವಾದಷ್ಟು ಬಿಳಿಯ ವಸ್ತ್ರಗಳನ್ನು ಧಾರಣೆಯನ್ನು ಮಾಡ್ಕೋಬೇಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಏನಪ್ಪ ಫಲ ಅಂದರೆ, ಶುಕ್ರ ನಿಮಗೆ ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಒಂದು ಬಿಳಿಯ ಹಸುವನ್ನು ಸಾಧ್ಯವಾದರೆ ನೀವು ಗೋಶಾಲೆಗೆ ದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಬ್ರಾಹ್ಮಣರಿಗೋ ಅಥವಾ ಇನ್ನು ಯಾರಿಗೋ ನಿರ್ಗತಿಕರಿಗೋ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ.
ಅಥವಾ ಇನ್ನೂ ಒಂದು ಕೆಲಸಗಳು, ಬಿಳಿಯ ಹಸುಗಳಿಗೆ ಆಗಿಂದಾಗ್ಗೆ ನಿಮ್ಮ ಕೈಯಾರ ಅವಕ್ಕೆ ಮೇವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಶುಕ್ರ ಅಶುಭತ್ವ ಇರತಕ್ಕಂಥದ್ದು ಕೆಟ್ಟದ್ದು ನಿಮಗೆ ಶುಭತ್ವವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಸಾಧ್ಯವಾದಷ್ಟು ಇಂಥವರು ಅಂದರೆ ಶುಕ್ರ ನಿಮಗೆ ಶುಭ ಸ್ಥಾನಗಳಲ್ಲಿಲ್ಲ ಅಂತಕ್ಕಂಥವ್ರು ಬಿಳಿಯ ಹಸುಗಳನ್ನು ಸಾಕೋಬೇಡಿ, ಸ್ವಲ್ಪ ಸಮಸ್ಯೆಗಳು ಬಂದ್ಬಿಡ್ತದೆ. ಬಿಳಿ ವರ್ಣದ ಹಸುಗಳನ್ನು ಸಾಕೊಳ್ತಕ್ಕಂಥದ್ದು ಸ್ವಲ್ಪ ಕಷ್ಟ. ಸಾಧ್ಯವಾದಷ್ಟು ಬಿಳಿಯ ಒಂದು ಅಂದರೆ ಬೆಳ್ಳಿಯಿಂದ ಮಾಡಿರ್ತಕ್ಕಂಥ ನಿಮ್ಮ ಮನೆ ದೇವರನ್ನು ಯಾವುದಾದ್ರೂ ಅದು ಇಷ್ಟದೇವತೆಯನ್ನಾದರೂ ಪರವಾಗಿಲ್ಲ, ಆ ಬೆಳ್ಳಿಯಿಂದ ಮಾಡಿಸಿ ಧರ್ಮಕ್ಷೇತ್ರಗಳಲ್ಲಿ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಕೂಡ ನಿಮಗೆ ಶುಕ್ರನ ಶಾಂತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಸಾಧ್ಯವಾದಷ್ಟು ಯಾರಿಗೆ ಶುಕ್ರ ಚೆನ್ನಾಗಿಲ್ವೋ ಖಂಡಿತವಾಗಿ ತಂಬಾಕು ನಿಷಿದ್ಧವನ್ನು ಮಾಡಿ. ಸಿಗರೇಟು, ತಂಬಾಕು, ಮತ್ತೊಂದು ಜರ್ದ, ಮತ್ತೊಂದು ಏನೇನೋ ಹಾಕ್ಕೊಳ್ತಿರ್ತೀರಲ್ವಾ, ಇದನ್ನು ಖಂಡಿತವಾಗಿ ನಿಷಿದ್ಧವನ್ನು ಮಾಡಬೇಕಾಗ್ತದೆ. ಇಲ್ಲಾಂದರೆ ಸಮಸ್ಯೆಗಳು ಖಂಡಿತ ಸಮಸ್ಯೆ ಬರುತ್ತೆ. ಜೊತೆಗೆ ಶುಕ್ರನ ಪದಾರ್ಥಗಳಾಗಿರ್ತಕ್ಕಂಥ ಸಕ್ಕರೆ, ಹಾಗೆ ಬಿಳಿಯ ವಸ್ತ್ರಗಳು, ಹಾಗೆ ಈ ಬೆಳ್ಳಿಯ ವಸ್ತುಗಳು, ಇವನ್ನ ಯಾರಿಂದಲೂ ಕೂಡ ನೀವು ಸ್ವೀಕಾರವನ್ನು ಮಾಡುವಂತಿಲ್ಲ. ಶುಕ್ರ ಶುಭಸ್ಥಾನದಲ್ಲಿದ್ದಾಗ ಮಾತ್ರ ನಿಮಗೆ ಶುಕ್ರನ ಅಭಿವೃದ್ಧಿಗಳಾಗ್ತಕ್ಕಂಥದ್ದು ಕಷ್ಟ ಆಗ್ತದೆ. ಸಾಧ್ಯವಾದಷ್ಟು ಇನ್ನೊಂದು ಭಾಳ ವಿಶೇಷವಾಗಿ ಶುಕ್ರನ ಅಭಿವೃದ್ಧಿ ಆಗಬೇಕು, ಶುಕ್ರ ನನಗೆ ಶುಭ ಸ್ಥಾನಗಳಲ್ಲಿದ್ದಾಗ ಇಲ್ಲ ಅಂದಾಗ ನಿಮ್ಮ ಮನೆಯಲ್ಲಿ ಲಾನೋ ಮತ್ತೊಂದು ಯಾವುದಾದ್ರೂ ಇದೆಯೇ, ಜಾಗವಿದೆ ಎಂದಾಗ ಶುಕ್ರವಾರ ದಿನ ಶುಕ್ರ ನಕ್ಷತ್ರದಲ್ಲಿ ತುಳಸಿ ಗಿಡವನ್ನು ಹಸಿರು ಒಂದು ಪ್ರದೇಶದಲ್ಲಿ ಅದನ್ನು ನೆಡ್ತಕ್ಕಂಥ ಕೆಲಸವನ್ನು ಮಾಡಿ, ಅದನ್ನು ಪೋಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಮ್ಯಾಕ್ಸಿಮಮ್ ನಿಮಗೆ ಶುಭತ್ವವನ್ನು ಕೊಡ್ತಕ್ಕಂಥದ್ದು ಮಾಡುತ್ತೆ. ಅದೇ ರೀತಿಯಾಗಿ 5 ಶುಕ್ರವಾರ ಇಷ್ಟದ ಒಂದು ಧರ್ಮಸ್ಥಾನದ ಯಾವುದಾದ್ರೂ ಒಂದು ನಿಮಗೆ ಹತ್ತಿರವಾಗಿರ್ತಕ್ಕಂಥದ್ದು, ಪ್ರಿಯವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ಅಂದರೆ ಕ್ಷೇತ್ರದಲ್ಲಿ ಹಾಲು, ಸಕ್ಕರೆ, ಹಾಗೆ ಶ್ವೇತ ಗುಲಾಬಿ ಪುಷ್ಪಗಳನ್ನು ಅಲ್ಲಿ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಥೇಚ್ಛವಾಗಿ ಓಂ ಶುಂ ಶುಕ್ರಾಯ ನಮಃ ಶುಕ್ರನ ಮಂತ್ರವನ್ನು ಪಠಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವಾಗ ಶುಕ್ರ ವೀಕ್ ಆಗಿದೆಯೋ ಸಾಧ್ಯವಾದಷ್ಟು ಕೂಡ ನೀವು ಈ ರೀತಿಯಾದಂಥ ಸರಳ ವಿಧಾನಗಳನ್ನು ಅನುಸರಣೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾವಾಗ ಶುಕ್ರ ನಿಮ್ಮ ಅಶುಭವಾಗಿದೆಯೋ 2 ಸಲ ಸಪ್ತಪದಿಯನ್ನು ತುಳಿಯಿರಿ. ಮೊದಲೇ ನೋಡ್ಕೊಳ್ಳಿ ಇದನ್ನು, ಶುಕ್ರ ನಮಗೆ ಹೇಗಿದ್ದಾನೆ ಅಂತಕ್ಕಂಥದ್ದು. This a beautiful more remedies. 2 ಸಾರಿ ಸಪ್ತಪದಿಯನ್ನು ತುಳಿತಕ್ಕಂಥ ಕೆಲಸವನ್ನು ಮಾಡಿ. ಅಶುಭತ್ವವಿರ್ತಕ್ಕಂಥ ಶುಕ್ರ ನಿಮಗೆ ಶುಭತ್ವವನ್ನು ಕೊಟ್ಬಿಡುತ್ತೆ. ಯಾರ್ಯಾರು ವೃಷಭ ರಾಶಿ ವೃಷಭ ಲಗ್ನದಲ್ಲಿದ್ದೀರೋ, ತುಲಾರಾಶಿ ತುಲಾ ಲಗ್ನದಲ್ಲಿದ್ದೀರೋ, ಶುಕ್ರನ ಅಭಿವೃದ್ಧಿ, ಶುಕ್ರನ ಶುಭ ಫಲಗಳಿಗೋಸ್ಕರ, ಶುಭತ್ವಕ್ಕೋಸ್ಕರ ನಾನು ಹೇಳಿರ್ತಕ್ಕಂಥದ್ದನ್ನು ತಾವು ಖಂಡಿತವಾಗಿ ಮಾಡಿಕೊಳ್ಳಿ. 100ಕ್ಕೆ 100 ಭಾಗ ನಿಮಗೆ ನೆಮ್ಮದಿಯ ಜೀವನ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.